ಎಲ್ಲರಿಗೂ ನಮಸ್ಕಾರ. ಇದು ಪ್ರವಾಸಿ ಪ್ರಪಂಚದ Travel Bulletin. ನಾನು ನಿಸರ್ಗ. ಈಗ ಹೆಡ್ಲೈನ್ಸ್. ವಿಶ್ವವಿಖ್ಯಾತ ಹಂಪಿ ಉತ್ಸವಕ್ಕೆ ಕ್ಷಣಗಣನೆ. droneshow ಮೂಲಕ ವಿಜಯನಗರದ ಗತವೈಭವದ ಪ್ರಸ್ತುತಿ. ಮಂಗೋಲಿಯ ಬಾರ್ ಹೆಡೆಡ್ ಬಾತುಗಳು ಮೈಸೂರಲ್ಲಿ ಪ್ರತ್ಯಕ್ಷ. 16 ಕೆರೆಯ ಪ್ರಾಕೃತಿಕ ಸೌಂದರ್ಯಕ್ಕೆ ಪಕ್ಷಿ ಪ್ರೇಮಿಗಳು ಫಿದಾ. IRCTCಯಿಂದ railoneapp launch. ಪ್ರಯಾಣಿಕರಿಗೆ ಟಿಕೆಟ್ ಬುಕಿಂಗ್ ಈಗ ಮತ್ತಷ್ಟು ಸುಲಭ. mumbai ನಲ್ಲಿ ಭಾರತದ ಮೊದಲ ಮ್ಯೂಸಿಕಲ್ ರಸ್ತೆಗೆ ಚಾಲನೆ. ನಾರಿಮನ್ ಪಾಯಿಂಟ್ನಿಂದ ವರ್ಲಿವರೆಗೂ ಜೈಹೋ ಸ್ವರ. ಹಂಪಿಯ ಉತ್ಸವಕ್ಕೆ ಕ್ಷಣಗಣನೆ ಪ್ರಾರಂಭವಾಗಿದೆ. ಪ್ರತಿ ವರ್ಷ ವಿಜೃಂಭಣೆಯಿಂದ ನಡೆಯುವ ವಿಶ್ವವಿಖ್ಯಾತ ಹಂಪಿ ಉತ್ಸವದಲ್ಲಿ ಈ ಬಾರಿ ವಿಜಯನಗರ ಸಾಮ್ರಾಜ್ಯದ ಗತವೈಭವವನ್ನ ಕಾಣಬಹುದು. ಫೆಬ್ರವರಿ 13ರಿಂದ 15ರವರೆಗೆ ನಡೆಯುವ ಈ ಅದ್ಧೂರಿ ಉತ್ಸವದಲ್ಲಿ 1000 ಡ್ರೋನ್ ಬಳಸಿ ಆಗಸಕ್ಕೆ ಬಣ್ಣ ತುಂಬಲು ಸಕಲ ಸಿದ್ಧತೆಗಳು ನಡೆದಿವೆ ಎಂದು ಜಿಲ್ಲಾಡಳಿತ ತಿಳಿಸಿದೆ. ಈ droneshow ಮೂಲಕ ವಿಜಯನಗರ ಸಾಮ್ರಾಜ್ಯದ ಸುವರ್ಣ ಯುಗ, ಸಾಮ್ರಾಜ್ಯದ ಸ್ಥಾಪಕರಾದ ಹಕ್ಕಬುಕ್ಕ, ಪ್ರಖ್ಯಾತ ಅರಸ ಮೂರು ರಾಯರ ಗಂಡ ಶ್ರೀಕೃಷ್ಣದೇವರಾಯ ಚಿತ್ರಗಳು ಆಕಾಶದಲ್ಲಿ ಮೂಡಿಬರಲಿವೆ. ಹಂಪಿಯ ಐತಿಹಾಸಿಕ ಸ್ಮಾರಕಗಳಾದ ಕಲ್ಲಿನ ರಥ, ವಿರೂಪಾಕ್ಷ ದೇಗುಲದ ಗೋಪುರ, ನರಸಿಂಹ, ಕಡಲೆಕಾಳು ಗಣೇಶ, ಲೋಟಸ್ ಮಹಲ್ ಮತ್ತು ವಿಜಯ ವಿಠಲ ದೇಗುಲದ ಕಲಾಕೃತಿಗಳು ಡ್ರೋನ್ ಮೂಲಕ ಕಂಗೊಳಿಸಲಿವೆ. ವಿಶೇಷವಾಗಿ ಯುದ್ಧದ ಪ್ರಮುಖ ಕ್ಷಣಗಳನ್ನ ಕೂಡ ಡ್ರೋನ್ನಲ್ಲಿ ಚಿತ್ರಿಸಲಾಗುತ್ತದೆ ಎಂದು ಆಯೋಜಕರು ತಿಳಿಸಿದ್ದಾರೆ. ಮೈಸೂರಿನ 16 ಕೆರೆ ವಲಸೆ ಹಕ್ಕಿಗಳ ಸುಂದರ ತಾಣವಾಗಿ ಮಾರ್ಪಟ್ಟಿದೆ. ಬಾರ್ ಹೆಡೆಡ್ ಅಪರೂಪದ ಹಕ್ಕಿಗಳು ಮಂಗೋಲಿಯಾದಿಂದ ಸಾವಿರಾರು ಕಿಲೋಮೀಟರ್ ಹಾರಿ 16 ಕೆರೆಗೆ ವಲಸೆ ಬಂದಿವೆ. ಹಿಮಾಲಯದ ಎತ್ತರಕ್ಕೂ ಮೀರಿ ಹಾರುವ ಸಾಮರ್ಥ್ಯ ಹೊಂದಿರುವ ಈ ಬಾರ್ ಹೆಡೆಡ್ ಹೆಬ್ಬಾತುಗಳನ್ನು ಮಂಗೋಲಿಯಾ, ಕಜಕಿಸ್ತಾನ್, ರಷ್ಯಾ ಪ್ರದೇಶಗಳಲ್ಲಿ ಕಾಣಬಹುದು. ಈ ಹಕ್ಕಿಗಳು ಪ್ರತಿ ವರ್ಷ 4000 ಕಿಲೋಮೀಟರ್ವರೆಗೂ ಹೆಚ್ಚು ದೂರಕ್ಕೆ ವಲಸೆ ಹೋಗುವ ಸಾಮರ್ಥ್ಯ ಹೊಂದಿದೆ ಎಂದು ಈ ಬಾರಿ ಮೈಸೂರಿಗೆ ವಲಸೆಗೆಂದು ಆಗಮಿಸಿರುವ ಬಾರ್ ಹೆಡೆಡ್ ಹೆಬ್ಬಾತುಗಳು 16 ಕೆರೆಯನ್ನ ಅಕ್ಷರಶಃ ಸ್ವರ್ಗವಾಗಿಸಿದೆ. ಫೋಟೋಗ್ರಫಿ ಹಾಟ್ಸ್ಪಾಟ್ ಆಗಿ ಬದಲಾಗಿರುವ mysuru ಕೆರೆಗಳ ಸಾಲಿಗೆ ಈಗ 16 ಕೆರೆಯು ಸೇರಿಕೊಂಡಿದೆ. ಮಸಾಯಿ ಮಾರ ವನ್ಯಜೀವಿ ಪ್ರೇಮಿಗಳ ಪಾಲಿನ ಸ್ವರ್ಗ.
ಇದು ಕೇವಲ ಒಂದು ರಾಷ್ಟ್ರೀಯ ಉದ್ಯಾನವನವಲ್ಲ, ಪ್ರಕೃತಿಯ ಅತಿ ದೊಡ್ಡ ರಂಗಮಂದಿರ. ಪ್ರತಿ ವರ್ಷ ಜುಲೈ ಮತ್ತು ಅಕ್ಟೋಬರ್ ನಡುವೆ ಲಕ್ಷಾಂತರ ವೈಲ್ಡ್ ಬೀಸ್ಟ್, ಝೀಬ್ರಾ ಮತ್ತು ಗಸೆಲ್ಗಳು ಹಸಿರು ಹುಲ್ಲುಗಾವಲು ಅರಸಿ ಟಾಂಜಾನಿಯಾದ ಸೆರೆಂಗಿಟಿಯಿಂದ ಮಸಾಯಿ ಮಾರಕ್ಕೆ ವಲಸೆ ಬರುತ್ತವೆ. ದಾರಿಯಲ್ಲಿ ಮೊಸಳೆಗಳಿಂದ ತುಂಬಿದ ಮಾರಾ ನದಿಯನ್ನ ದಾಟುವ ಇವುಗಳ ದೃಶ್ಯವು ಪ್ರಕೃತಿಯ ಅತ್ಯಂತ ರೋಮಾಂಚಕ ಮತ್ತು ಭಯಾನಕ ದೃಶ್ಯಗಳಲ್ಲಿ ಒಂದಾಗಿದೆ. ಇದನ್ನು ಜಗತ್ತಿನ 8ನೆಯ ಅದ್ಭುತವೆಂದು ಪರಿಗಣಿಸಲಾಗುತ್ತೆ. ವನ್ಯಜೀವಿ ಜಗತ್ತಿನಲ್ಲಿ ನೋಡಲೇಬೇಕಾದ 5 ಪ್ರಮುಖ ಪ್ರಾಣಿಗಳಾದ ಸಿಂಹ, ಚಿರತೆ, ಆನೆ, ಆಫ್ರಿಕನ್ ಎಮ್ಮೆ ಮತ್ತು ಘೆಂಡಮೃಗ ಈ ಐದನ್ನು ಮಸಾಯಿ ಮಾರದಲ್ಲಿ ಒಂದೇ ದಿನದಲ್ಲಿ ನೋಡಬಹುದು. ಹಾಗಾದ್ರೆ ಮಸಾಯಿ ಮಾರ ಯಾವ ದೇಶದಲ್ಲಿದೆ? ಪ್ರಯಾಣಿಕರು ಟಿಕೆಟ್ ಕೌಂಟರ್ಗಳಲ್ಲಿ ದೀರ್ಘ ಸರತಿ ಸಾಲಿನಲ್ಲಿ ನಿಲ್ಲುವುದನ್ನ ತಪ್ಪಿಸಲು IRCTC ಹೊಸದಾಗಿ railoneapp launch ಮಾಡಿದೆ. ಈ ಮೂಲಕ ರೈಲ್ವೆ ಸೇವೆಗಳನ್ನು ಪಡೆಯಲು ಡಿಜಿಟಲ್ ಪ್ಲಾಟ್ಫಾರ್ಮ್ ಒದಗಿಸುವಲ್ಲಿ ರೈಲ್ವೆ ಇಲಾಖೆ ಯಶಸ್ವಿಯಾಗಿದೆ. PNR status, coach ವಿವರ ಮತ್ತು ರೈಲಿನ ಕರೆಂಟ್ ಲೊಕೇಶನ್ ಸ್ಟೇಟಸ್ ಮುಂತಾದ ಸೌಲಭ್ಯಗಳನ್ನು ಒಂದೇ ಆಪ್ನಲ್ಲಿ ಪಡೆದುಕೊಳ್ಳಬಹುದು. railoneapp ಮೂಲಕ ಟಿಕೆಟ್ಗಳನ್ನು ಬುಕ್ ಮಾಡುವ ಪ್ರಯಾಣಿಕರು ಎಲ್ಲ ಡಿಜಿಟಲ್ ಪೇಮೆಂಟ್ಗಳಿಗೆ ರಿಯಾಯಿತಿಯನ್ನು ನೀಡಲಾಗುತ್ತಿದೆ ಎಂದು ಇಲಾಖೆ ತಿಳಿಸಿದೆ. Rail One app Google Play Store ಮತ್ತು iOS app ಸ್ಟೋರ್ನಲ್ಲಿ ಉಚಿತವಾಗಿ ಲಭ್ಯವಿದೆ. ಪ್ರಯಾಣಿಕರು ಇದನ್ನ ಸದುಪಯೋಗ ಪಡೆದುಕೊಳ್ಳಲು IRCTC ಕೋರಿದೆ. ಭಾರತದಲ್ಲಿ ಈಗ ಮ್ಯೂಸಿಕಲ್ ರಸ್ತೆಗಳ ಕಲರವ ಶುರುವಾಗಿದೆ. mumbai ನ ಏರ್ಪೋರ್ಟ್ ರಸ್ತೆಯಲ್ಲಿ ಸಂಚರಿಸಿದ್ರೆ ಆಸ್ಕರ್ ಪ್ರಶಸ್ತಿ ಪಡೆದ ಜೈ ಹೋ ಹಾಡು ಕೇಳಿಬರುತ್ತದೆ. ವಾಹನಗಳು ನಿಗದಿತ ವೇಗದಲ್ಲಿ ಚಲಿಸುವಾಗ ಮಾತ್ರ ಈ ಹಾಡನ್ನ ಕೇಳಬಹುದು. ನಾರಿಮಾನ್ ಪಾಯಿಂಟ್ನಿಂದ ವರ್ಲಿಗೆ ಹೋಗುವ ಲೇನ್ನಲ್ಲಿ ಈ ವಿಶೇಷ ರಸ್ತೆಯನ್ನ ನಿರ್ಮಿಸಲಾಗಿದೆ. ವಿಶ್ವದ 5ನೇ ಮ್ಯೂಸಿಕಲ್ ರಸ್ತೆ ಇದಾಗಿದ್ದು, ಭಾರತದಲ್ಲಿ ನಿರ್ಮಿಸಲಾಗಿರುವ ಮೊದಲ ಮ್ಯೂಸಿಕಲ್ ರಸ್ತೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಬೃಹತ್ mumbai ಮುನ್ಸಿಪಲ್ ಕಾರ್ಪೊರೇಷನ್ ಈ ಮಾದರಿಯ ರಸ್ತೆ ನಿರ್ಮಾಣ ಮಾಡಿದ್ದು, ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಬುಧವಾರ ಈ ರಸ್ತೆಯನ್ನ ಉದ್ಘಾಟನೆ ಮಾಡಿದ್ದಾರೆ. ಈಗ ಕ್ವಿಜ್ ಟೈಮ್. ಇಂದಿನ ಪ್ರಶ್ನೆ, ಸದ್ಯದ ದಾಖಲೆಗಳ ಪ್ರಕಾರ ಜಗತ್ತಿನ ಅತ್ಯಂತ ಎತ್ತರದ ಕಟ್ಟಡ ಯಾವುದು? ಸರಿಯಾದ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ Travel Bulletin. ನೋಡ್ತಾ ಇರಿ Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.